ಒಳ್ಳೆ ಸೂಚನೆ ಇನ್ಯಾವ್ದಿಲ್ಲ ಅಂತ ಹೇಳಿ ಅವ್ರನ್ನ ಭೇಟಿ ಹೇಗೆ ಮಾಡೋದು ಅಂತ ಕಾಯ್ಬೇಕಾದ್ರೆ ಒಂದು ದಿವಸ, ಇದು ನನಗೆ ದಿನಾಂಕನೂ ತುಂಬಾ ಚೆನ್ನಾಗಿ ನೆನಪಿದೆ, ಇದು ಮೇ ಇಪ್ಪತ್ತ ಆರನೇ ತಾರೀಕು ಭಾನುವಾರ, ಅಲ್ಲಿ ವಿಜಯ ಕರ್ನಾಟಕ ಆ, ಆ ವಿಜಯ ಕರ್ನಾಟಕ ಪೇಪರ್ನಲ್ಲಿ ಅವರ ಮುಖಪುಟ ಅನಾವರಣ ಇತ್ತು. ಅಲ್ಲಿ ನಾನು ಅಚಾನಕ್ ಆಗಿ ಹೋಗೋ ಪರಿಸ್ಥಿತಿ ಬಂದು ಮೊದಲನೇ ಬಾರಿ ಅವ್ರನ್ನ ಭೇಟಿ ಮಾಡಿ ಅವರ ಆಶೀರ್ವಾದ ತಗೊಂಡು ಅವರ ಮಾರ್ಗದರ್ಶನದಲ್ಲಿ ನಾನು ಮುಂದುವರಿತಾ ಇದ್ದೀನಿ. ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೀನಿ. ಧನ್ಯವಾದಗಳು.
Wow, thank you so much, sir. I'm sure all of you have experiences like these. I would want to know them personally. So the book release event has just begun. ಇನ್ನಷ್ಟು ಪ್ರಾರಂಭ ಆಗಿದೆ ಅಷ್ಟೇ ಅಲ್ವಾ?
ಈಗಷ್ಟೇ ಪ್ರಾರಂಭ ಆಗಿದೆ.
But I want to know, ಬೆಂಗಳೂರಿನ ಯಾವ ಯಾವ ಕಡೆಗಳಿಂದ ನಮ್ಮ ಅತಿಥಿಗಳು, ಗೆಸ್ಟ್ಸ್ ಎಲ್ಲ ಬಂದಿದ್ದೀರಾ ಅಂತ ಹೇಳ್ಬೋದಾ ಯಾರಾದ್ರೂ?
ಬೆಂಗಳೂರನ್ನು ಹೊರತುಪಡಿಸಿ ಎಲ್ಲಿ ಅವರು ಆದ್ರೂ ಬಂದಿರೋರು ಇದ್ದಾರಾ?
ಹೇಳ್ಬೋದು ಖಂಡಿತ. ಶಿವಮೊಗ್ಗ, ಓಕೆ, ಜೋರಾದ ಚಪ್ಪಾಳೆ. ಅಲ್ಲಿಂದನೇ ಜೋರಾಗಿ ಹೇಳಿ, ಮೈಕಿನ ಅವಶ್ಯಕತೆನೇ ಇಲ್ಲ.
ಮಾತಾಡ್ಬೇಕಾ?
ಆಕ್ಚುಲಿ
ಸಾಗರ, ಶಿವಮೊಗ್ಗ ಜಿಲ್ಲೆ, ವಾವ್, ಓಕೆ,
ಓಕೆ ಆಕ್ಚುಲಿ ಆಂಧ್ರ ನಮ್ದು. ಆ, ಏನಂದ್ರೆ ನಮ್ಮ ಮಗನ್ ಮನೆಗ್ ಬಂದಿದ್ದೀವಿ, ಇದೇ ಇದೊಂದು ಆಪರ್ಚುನಿಟಿ ಸಿಕ್ತು.
ಒಂದು ನಿಮಿಷ.
ಆಂಧ್ರ ಪ್ರದೇಶದವರಂತೆ ಇವರು. ದಯವಿಟ್ಟು ಜೋರಾದ ಚಪ್ಪಾಳೆ.
ವಾವ್,
ಇನ್ನು ಐದು ನಿಮಿಷಗಳಲ್ಲಿ Guru Sakalamaa ಅವರು ನಮ್ಮನ್ನ ಜಾಯಿನ್ ಆಗ್ತಾರೆ. Yes ma'am.
Okay,
ನಾವು ಒಂದು ಕಾರ್ಯಕ್ರಮದ ಪ್ರಯುಕ್ತ ಬಂದಿದ್ವಿ ಬೆಂಗಳೂರಿಗೆ. ಆಮೇಲೆ ಪುಸ್ತಕ ಬಿಡುಗಡೆ ಇದೆ ಅಂತ ಗೊತ್ತಾಯ್ತು. ನಮ್ಮ ಫುಲ್ ಫ್ಯಾಮಿಲಿ, ನಾವು ತೀರ್ಥಹಳ್ಳಿ, ಶಿವಮೊಗ್ಗ ಜಿಲ್ಲೆ.
ವಾವ್, ಇಲ್ಲಿ ಸರ್ ಉಜಿರೆಯಿಂದ ಬಂದಿದ್ದಾರೆ, ಮಂಗಳೂರಿನ ಉಜಿರೆಯಿಂದ. ಜೋರಾದ ಚಪ್ಪಾಳೆ. ಆಂಧ್ರ ಪ್ರದೇಶ ಅಂತ ಹೇಳಿದ್ರು, ಆ, ಅಲ್ಲಿಂದನೇ ಜೋರಾಗಿ ಹೇಳಿ sir. Yes, Tiptur, Tumakuru, Tiptur, lovely.
Tiptur, Tumakuru.
Hassan. I think not just in ನಮ್ಮ ಬೆಂಗಳೂರು, ಯಲಹಂಕದಿಂದ ಯಾರು ಬಂದಿದ್ದೀರಾ? ತುಂಬಾ ಜನ ಬಂದಿದ್ದೀರಾ ಅಂತ ಗೊತ್ತಿದೆ ನನಗೆ. ಮೈಸೂರು, ಪರ್ಫೆಕ್ಟ್. ಹುಬ್ಬಳ್ಳಿ, ಬೇರೆ ಯಾವ ಊರು? ಓಕೆ ಶಮೀರಾ ಅವರೇ,
ಅಂದ್ರೆ ಕರ್ನಾಟಕ ಮಾತ್ರ ಅಲ್ಲ, ಇಡೀ ದೇಶವನ್ನೇ ಒಗ್ಗೂಡಿಸುವ ಕಾರ್ಯಕ್ರಮ ಇದು ಅಂತ ಅನ್ಸುತ್ತೆ.
ಖಂಡಿತ.
ಬೇರೆ ಬೇರೆ ಭಾಗಗಳಿಂದ ಅಷ್ಟೇ ಪ್ರೀತಿಯಿಂದ ಬಂದಿರೋ ನಿಮ್ಮೆಲ್ರಿಗೂ ಮತ್ತೊಮ್ಮೆ ಪ್ರೀತಿಯ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಇನ್ನು ಕೆಲವೇ ಕ್ಷಣಗಳಲ್ಲಿ ನಮ್ಮ ಕಾರ್ಯಕ್ರಮ ಅಧಿಕೃತವಾಗಿ ಪ್ರಾರಂಭ ಆಗುತ್ತೆ. ಯಾಕಂತ ಹೇಳಿದ್ರೆ ನಾವು ನೀವೆಲ್ಲರೂ ಕಾಯ್ತಾ ಇರುವ ಗೌರವಾನ್ವಿತ Guru Sakalamaa ಅವರು ಸ್ವಲ್ಪ ಹೊತ್ತಿನಲ್ಲಿ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಬಂದು ಜಾಯಿನ್ ಆಗ್ತಾರೆ.
We want to acknowledge the presence of writers, media personnel, spiritual enthusiasts, disciples of Guruma, students of Sadhana Sangama, and all the near and dear ones who have come here to make this day a special one.
ನನ್ನೊಂದು ಸ್ಪೆಷಲ್ ರಿಕ್ವೆಸ್ಟ್ ಇದೆ, ಒಂದು ವೇಳೆ ಸಾಧ್ಯ ಆದ್ರೆ ಮಾತ್ರ ಒಬ್ಬೊಬ್ರು ಒಂದೊಂದು ಸಾಲಿನಲ್ಲಿ ಕೂತಿ
ತೊಂದರೆ ಇಲ್ಲ, ನಾನು ಅದಕ್ಕೆ ಒಂದು ಪರಿಹಾರ ನೀಡ್ತೇನೆ. ನಾನೊಂದು ಹಾಡನ್ನ ಹಾಡ್ತೇನೆ, ಆ- ಅದು ಸ್ವಾಗತದ ಹಾಡು. ಯಾಕಂದ್ರೆ ನಾನು ಎಲ್ಲ ಬಂದಿರೋ ಗೆಸ್ಟ್ಗಳಿಗೆ ಸ್ವಾಗತವನ್ನು ಕೋರೋದು.
ಓಕೆ, ಆದ್ರೆ ಅದಕ್ಕೂ ಮೊದಲು ಪ್ರಿವೇಲ್ ಎಲ್ರು ಮುಂದೆ ಬರ್ಬೇಕು ದಯವಿಟ್ಟು.
ಆವಾಗ ನನ್ಗೆ ಗೊತ್ತಾಯ್ತು ಶಮೀರ್ ಅವರೇ, ಆವಾಗ ಅವ್ರು ಎದ್ದು ಮುಂದೆ ಬಂದೇ ಬರ್ತಾರೆ, ನನಗೆ ನಂಬಿಕೆ ಇದೆ.
ಆಹಾ, ಓಕೆ.
ನನ್ನನ್ನು ನೀವು ನಂಬ್ತೀರಾ? ನಾನು ನಿಮಗೋಸ್ಕರ ಹಾಡನ್ನು ಹಾಡ್ತೇನೆ, ನೀವು ಮುಂದೆ ಬರ್ಬೇಕು. ಓಕೆ, ಎಲ್ಲರೂ ಎದ್ದು ಮುಂದಿನ ಸೀಟ್ಸ್ ಅನ್ನು ಆಕ್ಯುಪೈ ಮಾಡ್ಬೇಕು. ಕರ ಮುಗಿದು ಸ್ವಾಗತ ಪ್ರೇಮದ ಮಂತ್ರಣ.
ಯಾಕಂದ್ರೆ ಅಲ್ಲ ಅಲ್ಲ ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ.
ಎಲ್ರು ಮುಂದೆ ಇರೋರು ದಯಮಾಡಿ ಕೂತ್ಕೊಳ್ಳಿ. ವೆರಿ ಗುಡ್,
ಅಂದ್ರೆ ನಿಮ್ ಸ್ವಾಗತದ ಹಾಡು ಹೆಂಗಿದೆ ಅಂದ್ರೆ ಅವ್ರೀಗ ಸ್ಟೇಜಿಗೆ ಬರೋರಿದ್ರು.
ಅಬ್ಸಲ್ಯೂಟ್ಲಿ ಅದೇ ಬೇಕು ನಮಗೆ ಇವತ್ತು. The right kind of energy, the right note ಅಲ್ವಾ ಶಮೀರ್ ಅವರೇ?
ಎಕ್ಸಾಕ್ಟ್ಲಿ. ನೀವು ಮುಂದೆ ಬಂದು ಈಗ ಕೂತ್ರೆ ಏನಾಗುತ್ತೆ ಅಂದ್ರೆ ನೆಕ್ಸ್ಟ್ ಸ್ವಲ್ಪ ತಡವಾಗಿ ಬಂದಿರೋರು ಹಿಂದೆ ಕೂತ್ಕೋಬಹುದು, ಆಗ ಮುಂದ್ಗಡೆ ಅವರಿಗೆ ಏನು ಕಷ್ಟ ಆಗೋದಿಲ್ಲ ಅಂತ ಹೇಳಿ. ಮಧ್ಯದಲ್ಲಿ ಒಂದು ಸೀಟ್ ಇದೆ ಅಂತ ಅವರು ಮತ್ತೆ ಮತ್ತೆ ಬಂದ್ರೆ ನಿಮ್ಗೆ ಕಾರ್ಯಕ್ರಮ ನೋಡುವಾಗ ಸ್ವಲ್ಪ ಆಭಾಸ ಆಗ್ಬಾರ್ದು ಅನ್ನುವಂಥ ಒಂದೇ ಒಂದು ಪ್ರೀತಿಯ ವಿನಂತಿ ಅಷ್ಟೇ. Thank you so much. ಕರೆದಾಗ ಅಷ್ಟೇ ಪ್ರೀತಿಯಿಂದ ಮುಂದೆ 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 ಬಂದಿದ್ದಕ್ಕೆ.
Absolutely.
This is reserved ma'am, thank you.
Yeah, and a few instructions. Washrooms for ladies towards my left, washrooms for gents towards my right. ಈ ಕಡೆ ಸೈಡ್ ಅಲ್ಲಿ ಇದೆ. ಎಕ್ಸಿಟ್ ಡೋರ್ಸ್ ಅನ್ನು ಪ್ಲೀಸ್ ನೋಡ್ಕೊಳ್ಳಿ. ಎಮರ್ಜೆನ್ಸಿ ಎಕ್ಸಿಟ್ಸ್ ಎಲ್ಲ ನಿಮ್ಮ ಲೆಫ್ಟಿಗಿದೆ. ಹಾಗೂ ನಿಮಗೆ ಏನಾದ್ರೂ ಹೆಲ್ಪ್ ಸಪೋರ್ಟ್ ಬೇಕಿದ್ರೆ ಆ, ಇಲ್ಲಿ ಟೀಮ್ ಆಲ್ವೇಸ್ ಅವೈಲೇಬಲ್ ಇದೆ. So please don't worry, we are with you to make this experience a memorable one for all of you.
ನಮಗ್ ನಿಮ್ಮ ಹೆಲ್ಪ್ ಸಪೋರ್ಟ್ ಬೇಕಿರೋದು ನಾವು ಮಾತಾಡುವಾಗ ಏನ್ ಹೇಳಿ ಆ ಅಷ್ಟೇ.
Yay!
ಇನ್ನೊಂದು ವಿಷಯ, ಖುಷಿ ವಿಷಯ, ಕಾರ್ಯಕ್ರಮ ಮುಗಿದ ಮೇಲೆ ಒಂದು ಒಳ್ಳೆ ಊಟ ಇದೆ, ಓಕೆ ಅಲ್ವಾ?
Absolutely. I think food is something which brings people together. We can network, share our thoughts, introduce ourselves to each other, and that is what we are going to do today. And for the ones who are watching this event live, I know we'll miss you for the lunch, but we want you all to experience this event virtually, and we are with you as well. Thank you. We'll go on to the stage, Shamira ಅವರೇ.
ಎರಡು ನಿಮಿಷದ ಕಾಲಾವಕಾಶ ಇದೆ, ನೀವು ನೀವು ಗಾಸಿಪ್ ಮಾಡಬಹುದು.
ವಾ,
ಅದಾದ್ಮೇಲೆ ನಾನ್ ನೀವು ಮಾತಾಡೋಣ, ನಾವು ನೀವು, ಓಕೆ ಅಲ್ವಾ? ಈಗ ಮಾತಾಡ್ಕೊಳ್ಳಿ, ಯಾರ್ ಸೀರೆ ಚೆನ್ನಾಗಿದೆ, ಯಾರು ಚೆನ್ನಾಗಿ ಬಂದಿದ್ದಾರೆ, ಬೆಳಗ್ಗೆ ಏನ್ ತಿಂದ್ವಿ, ಹಸ್ವೆಷ್ಟಾಗ್ತಾ ಇದೆ, ಮಧ್ಯಾಹ್ನದವರೆಗೆ ಎಷ್ಟು ಕಂಟ್ರೋಲ್ ಮಾಡ್ಬೋದು, ಏನಾದ್ರೂ ಪರವಾಗಿಲ್ಲ, ಈಗ ಮಾತಾಡಿ.
ಸದ್ಯಕ್ಕೆ ನಾವು ನೀವು ಮಾತಾಡೋಣ ಶಮೀರ್ ಅವರೇ, ಬನ್ನಿ.
ಕಾರ್ಯಕ್ರಮ ಶುರು ಆದ್ಮೇಲೆ ನಮ್ಮ ನಿಮ್ಮ ನೇರ ಮಾತುಕತೆ ಆದ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತ.
ವೆಲ್ ಶಮೀರ್ ಅವರೇ, ಯಾರ್ ಸೀರೆ ಚೆನ್ನಾಗ್ ಕಾಣಿಸ್ತಾ ಇದೆ ಅಂತ ಹೇಳ್ತಿದ್ದಾರೆ ನೋಡಿ, ಎಷ್ಟು ಚೆನ್ನಾಗ್ ಕಾಣ್ತಾ ಇದ್ದಾರೆ. ಅವ್ರಿಗೊಂದು ಜೋರಾದ ಚಪ್ಪಾಳೆ ಬರ್ಲಿ. ನಮ್ಮೆಲ್ಲರ ಅಚ್ಚುಮೆಚ್ಚಿನ ಶಮೀರಾ ಬೆಳ್ವಾಯ್ ಅವರಿಗೊಂದು ಜೋರಾದ ಚಪ್ಪಾಳೆ. Perfect. So we are all set Shameera ಅವರೇ.
ಅಚ್ಚುಮೆಚ್ಚು
No worries, it's just warm up, so everybody will be like laughing. Okay, I'll just water.
ಎಷ್ಟೊತ್ತಿಗೆ ಶುರು ಮಾಡೋದಂತ ಕೇಳ್ ಕೇಳ್ಕೊ.
ನೀರಿಲ್ವಾ ಇಲ್ಲಿ?
ಇಲ್ಲೊಂದಿದೆ, ಬೇಕಾ? ಸೂಪರ್, ಬನ್ನಿ, ಪರವಾಗಿಲ್ಲ, ಜನ ಬರ್ತಿದ್ದಾರೆ.
People are walking in.
But ಅವ್ರಿಗೊಂದು welcome ಹೇಳಲ್ಲ, ಅವರು ನಿಮ್ ಲಿಸ್ಟ್ ಅಲ್ಲಿ ಇರೋದು, ಅವ್ರ ನಿಮ್ಮ ಹೆಸರು ರಾಜವಿಂದರ್ ಸಿಂಗ್.
ಅವ್ರು ಹಿಂದೆ ಹೋಗಿದ್ದಾರೆ.
ಹಾ, ಬಟ್ ಅವ್ರಿಗೆ ಹೇಳ್ಬೇಕಂತ ಅವ್ರು. ಒಂದು ಸ್ಪೆಷಲ್ ಅನೌನ್ಸ್ಮೆಂಟ್, ಮೊದಲ ಮೂರು ಸಾಲುಗಳನ್ನ ವಿಶೇಷವಾಗಿ ಮೀಸಲಿರಿಸಲಾಗಿದೆ. ಮೂರನೆಯ ಸಾಲು ಮಾಧ್ಯಮ ಮಿತ್ರರಿಗೆ, ಅದೇ ರೀತಿಯಾಗಿ ಎರಡನೇ ಸಾಲು ವಿ ಐ ಪಿಗಳಿಗೆ ರಿಸರ್ವ್ ಮಾಡಲಾಗಿದೆ, ಮೊದಲ ಸಾಲು ಕೂಡ. ಹಾಗಾಗಿ ಮೊದಲ ಮೂರು ಸಾಲುಗಳನ್ನ ಹೊರತುಪಡಿಸಿ ಆರಾಮಾಗಿ ನಿಮ್ಮ ನಿಮ್ಮ ಆಸನ.
Sakalamaa ಅವರು ಇಲ್ಲಿ ಆಗಮಿಸಲಿದ್ದು, ನಾವೆಲ್ಲರೂ ಕಾತುರದಿಂದ ಕಾಯುತ್ತಿರುವ ಗಳಿಗೆ book release of Messages from the Himalayan Sages, Timely and Timeless ಇನ್ನೇನು ಪ್ರಾರಂಭವಾಗಲಿದೆ. ವಾವ್.
I request all the dignitaries and guests who have come here to be a part of the book release event to occupy the front rows. Please don't be shy. This is our event. So ಯಾರೆಲ್ಲ ಈ ಸಾಲಿನ ಲಾಸ್ಟ್ ಚೇರ್ಗಳಲ್ಲಿ ಇದ್ದೀರಿ, ಎಲ್ಲರೂ ಎದ್ದು ಮುಂದೆ ಬಂದು ಚೇರ್ಸ್ ಅನ್ನ ಆಕ್ಯುಪೈ ಮಾಡಬೇಕಾಗಿ ಕೇಳ್ಕೊಳ್ತೇನೆ. Thank you so much. ಹಾಗೂ ಮಧ್ಯದಲ್ಲಿ ಯಾವ್ದಾದ್ರು ಚೇರ್ ಖಾಲಿ. ಎಲ್ರಿಗೂ ಸ್ವಾಗತ. A warm welcome to all of you to the book release by Guru Sakalamaa, Messages from the Himalayan Sages, Timely and Timeless. ನಾವು ಎಕ್ಸ್ಪೀರಿಯನ್ಸ್ ಶೇರಿಂಗ್ ಇಟ್ಕೊಂಡಿದ್ವಿ for you to share some of the life experiences with Guru Sakalamaa. ಇನ್ನು ಯಾರಾದ್ರೂ ಇದ್ದೀರಾ? If you want, you can share like thirty seconds experience that you have had with Guru Sakalamaa. Anybody? Yes, ma'am, please ಬನ್ನಿ.
ಇಲ್ಲಿಂದಾನೆ. ಹಲೋ, ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಬಿ ವಾಣಿಶ್ರೀ ಅಂತ. ನಾನು ಇಲ್ಲೇ ಬೆಂಗಳೂರು ಬನಶಂಕರಿಯಿಂದ ಬಂದಿದ್ದೇನೆ. ನನ್ನ ಎಕ್ಸ್ಪೀರಿಯನ್ಸ್ ಏನಂದ್ರೆ, ನಾವು ಮೊದಲು ಹೊಸಪೇಟೆನಲ್ಲಿದ್ವಿ. ಆವಾಗ ರಾಮಕೃಷ್ಣ ಆಶ್ರಮಕ್ಕೆ ಹೋಗ್ತಾ ಇದ್ವಿ. ಅಲ್ಲಿ ಮಾತಾಜಿ ಹಂಸಾಂಬ ಶಾರದಾಶ್ರಮ ಅಂತ, ಅಲ್ಲಿರೋ ಮಾತಾಜಿ ಹತ್ರ ನಾವು ತುಂಬ ಆಧ್ಯಾತ್ಮದ್ದು ಡಿಸ್ಕಸ್ ಮಾಡ್ತಾ ಇದ್ವಿ. ಸೊ ಆವಾಗ ನಮ್ಮ ಒಂದು ಆಸಕ್ತಿ ಇದು ನೋಡಿ ಅಲ್ಲಿನ ಮಾತಾಜಿ ಹೇಳಿದ್ರು, ನಿಂಗೆ ಇದ್ರಲ್ಲಿ ಡೀಪಾಗಿ ಹೋಗ್ಬೇಕು ಅಂದ್ರೆ ಅದಾಗದೆ ಒಬ್ಬ ಗುರು ನಿನ್ಗೆ ಮುಂದೆ ಸಿಕ್ಕೇ ಸಿಗ್ತಾರೆ ಅಂತ.
<laughs> ಖಂಡಿತ ಸಿಕ್ಕೇ ಸಿಗ್ತಾರೆ. ಬಟ್ ನಾನು ಅಂತ ಹೇಳಿಲ್ಲ ಅವರು, ಅವ್ರೇನು ಹೇಳಿಲ್ಲ, ಸುಮ್ಮನೆ ಒಂದು ಹೇಳಿದ್ರು, ಕ್ಲೂ ಹೇಳಿದ್ರು, ಖಂಡಿತ ಸಿಗ್ತಾರಮ್ಮ ನಿಂಗೆ ಮುಂದಿನ ಇದರಲ್ಲಿ ಫುಲ್ಲು ನೀನೇನು ಅನ್ಕೊಳ್ಳಿ ಅದು ಸಾಧಿಸ್ಬೋದು ಅಂತ. ಸೊ ನಾವು ಬೆಂಗಳೂರು ಶಿಫ್ಟ್ ಆಗಿ ಒಂದು ಫೈವ್ ಇಯರ್ಸ್ ಆಯಿತು. ಫೈವ್ ಇಯರ್ಸ್ ಆದಮೇಲೆ ನಾನು ಹೀಗೆ ಅನ್ವೇಷಣೆ ಮಾಡ್ತಾ ಇದ್ದೆ, ಸ್ವಲ್ಪ ರೇಖಿ ಸಪ್ತಚಕ್ರ ಸಾಧನೆ ಎಲ್ಲ ಮಾಡಿದೆ. ಅದ್ರಲ್ಲಿ ನಾನು ಅನ್ಕೊಂಡಿರೋ ಕೆಲಸ ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗಿದೆ.
Thank you, thank you so much. ಈಗಷ್ಟೇ Guru Sakalamaa ಅವರು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ.
ಆಗ ಮಾತಾಜಿ ಸಿಕ್ಕಿದ್ರು.
ವಾವ್, ಕಾರ್ಯಕ್ರಮ ಪ್ರಾರಂಭ, ಎಲ್ಲರೂ ಆಸೀನರಾಗಬೇಕಾಗಿ ಕೋರಿಕೊಳ್ತೇನೆ. ನಾವು ಕಾರ್ಯಕ್ರಮ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಒಂದು ಚಿಕ್ಕ ಆಕ್ಟಿವಿಟಿ ನಿಮಗೆ ಎಲ್ರಿಗೂ ಇದೆ.
ಅವರು
ಏನಂದ್ರೆ, ಇವರು ಹೇಳಿದಾಗೆ ಮುಂದೆ ನಿಮಗೊಬ್ರು ಗುರು ದೊರಕುತ್ತಾರೆ ಅಂತ ಹೇಳಿದ್ರಲ್ಲ, ಹಾಗೆ ನಮ್ಮ Guru Sakalamaa ಅವರಿಗೆ ಯಾರೋ ಹೇಳಿದ್ರು, ನೀವು ಒಂದು ದಿನ ಏನಾದ್ರೂ ಬರೆದ್ರೆ ಅದು ಇತಿಹಾಸದ ಪುಟದಲ್ಲಿ ಎಂದಿಗೂ ಇರುತ್ತದೆ ಅಂತ. ಅದು ಯಾರು ಅಂತ ನೀವು ನಿಮಗೆ ತಿಳಿದಿದ್ರೆ ಗೊತ್ತಿದ್ಯಾ?
ದಯವಿಟ್ಟು ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ಆಧ್ಯಾತ್ಮಿಕವಾಗಿ ಪ್ರತಿಯೊಬ್ಬರನ್ನು ಜೊತೆಗೂಡಿಸ್ತಾ ಇರುವಂತಹ Guru Sakalamaa ಅವರ ಆಗಮನವಾಗ್ತಾ ಇದೆ.
Okay, perfect, perfect.
ಇದೀಗ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ ನಮ್ಮೆಲ್ಲರ ಪ್ರೀತಿಯ ಹಿರಿಯರಾಗಿರುವ Guru Sakalamaa ಅವರನ್ನ ಪ್ರೀತಿಯ ಚಪ್ಪಾಳೆಯೊಂದಿಗೆ ಸ್ವಾಗತಿಸಬೇಕು ಅಂತ ವಿನಂತಿಸ್ತಾ ಇದ್ವಿ. Please give a huge round of applause.
What an awesome day. What a moment for all of us it is here. For we are celebrating the presence of Guru Sakalamaa. I request all of you to give a huge round of applause. ಜೋರಾದ ಚಪ್ಪಾಳೆ. ಚಪ್ಪಾಳೆ ಬರ್ತಾ ಇರಬೇಕು. I want all of you to give a huge round of applause. Ladies and gentlemen, all of you, a warm welcome to the book release event by Guru Sakalamaa, Messages from the Himalayan Sages, Timely and Timeless.
ಎಲ್ಲರೂ ಆಸನಗಳನ್ನ ಅಲಂಕರಿಸಬೇಕು, ದಯವಿಟ್ಟು ಕೂತ್ಕೋಬೇಕು. ಕಾರ್ಯಕ್ರಮವನ್ನ ಇದೀಗ ಅಧಿಕೃತವಾಗಿ ಪ್ರಾರಂಭ ಮಾಡ್ತಾ ಇದ್ವಿ. ಕುತ್ಕೊಂಡ್ರೆ ಎಲ್ರು?
ಎಲ್ರೂ ಖುಷಿಯಾಗಿದ್ದಾರೆ.
ಒಮ್ಮೆ ಎಲ್ರು ಮತ್ತೊಮ್ಮೆ ನಮಸ್ಕಾರ ಅಂದ್ರೆ ನಾವು ಕಾರ್ಯಕ್ರಮ ಶುರು ಮಾಡ್ತೀವಿ. Okay, on the count of three two one, ನಮಸ್ಕಾರ. ನಿಜವಾಗ್ಲೂ ಕೇಳಿಸ್ತಿಲ್ಲ, ಎಷ್ಟು ಉತ್ಸಾಹ ಇರ್ಬೇಕು ಹೇಳಿ.
Three,
ಮತ್ತೊಮ್ಮೆ three two one.
three, two, one. Perfect.
ಮೊದಲನೇದಾಗಿ ಆಗಮಿಸಿರುವಂತಹ ನಿಮ್ಮೆಲ್ರಿಗೂ ಪ್ರೀತಿಯ ನಮಸ್ಕಾರ. ನಾನು ಶಮೀರಾ ಬೆಳುವಾಯಿ. ನನ್ ಜೊತೆಗೆ ಈ ದಿನ ಹೇಗೆ ಪುಸ್ತಕ ಕನ್ನಡ ಹಾಗೂ ಇಂಗ್ಲಿಷ್ ಆವೃತ್ತಿ ಇದೆಯೋ, ನಿರೂಪಕರು ಕೂಡ ಇದು ಕನ್ನಡದ ಆವೃತ್ತಿ, ಇದು ಇಂಗ್ಲಿಷ್ ಆವೃತ್ತಿ.
Wow, what a privilege to be here to celebrate this one.